ಕುಮಾರ್ ಆಡಳಿತಕ್ಕೆ ಜೈ ಅಂದ್ರ ಬಿಹಾರಿಗಳು ಮತ್ತೆ ಪವರ್ ಸ್ಟಾರ್ ವರ್ಕ್ ಆಗುತ್ತಾ ಅಲ್ಲಿ ಪವರ್? ನೂರ ಹನ್ನೊಂದು ಕ್ಷೇತ್ರಗಳಲ್ಲಿ ಭರ್ಜರಿ ಮುನ್ನಡೆಯಲ್ಲಿರುವಂತಹ ಎನ್ ಡಿ ಎ ಮೈತ್ರಿಕೂಟ. So youngster versus power star, ಗೆಲ್ಲೋರು ಯಾರು ಅನ್ನುವಂತಹ ದೊಡ್ಡ ಕ್ವಶನ್ ಮಾರ್ಕ್ ಇತ್ತು. ಬಟ್ ಈಗ ಹಾಫ್ ನೋಡೋದಾದ್ರೆ ನೂರ ಹನ್ನೊಂದು ಕ್ಷೇತ್ರಗಳಲ್ಲಿ ಭರ್ಜರಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ ಎನ್ ಡಿ ಎ. ಸೊ ಇದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಪವರ್ ಪವರ್ ಸ್ಟಾರ್ದು ವರ್ಕ್ ವರ್ಕೌಟ್ ಆಗುತ್ತಾ ಶಿವು?
ಖಂಡಿತ, ಯಾಕೆಂದ್ರೆ ನೋಡಿ ಈಗ ನೂರ ಹನ್ನೊಂದು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಅನ್ನೋದಾದ್ರೆ ಎಲ್ಲ ಒಂದು ಕಡೆ ನಿತೀಶ್ ಕುಮಾರ್ ಅವರ ಆಡಳಿತ ವೈಖರಿಗೆ ಬಿಹಾರಿಗಳು ಜೈ ಅಂದಿದ್ದಾರೆ ಅನ್ನುವಂಥದ್ದು.
ಹ್ಮ್
because ಈಗ ಬಿಹಾರದ ರಾಜಕೀಯ ಇತಿಹಾಸವನ್ನು ಅಥವಾ ರಾಜ್ಯದ ಇತಿಹಾಸವನ್ನ ತೆಗಿತಾ ನೋಡ್ತಾ ಹೋದ್ರೆ, ಅಂದ್ರೆ ಚುನಾವ ನಮ್ಗೆ ಸ್ವಾತಂತ್ರ್ಯ ಬಂದ ನಂತರ ಅದರ ಒಂದು ಇತಿಹಾಸವನ್ನ ನಾವು ನೋಡ್ತಾ ಹೋದ್ರೆ ಬಿಹಾರ ಅನ್ನುವಂಥದ್ದು ಅಲ್ಲಿ ಹೆಚ್ಚಾಗಿ ಅಧಿಕಾರವನ್ನ ನಡೆಸಿದಂತ ಪಕ್ಷಗಳು ನಾವು ನೋಡ್ತಾ ಹೋದ್ರೆ ಕಾಂಗ್ರೆಸ್, ಮಗದೊಂದು ಕಡೆ ನನ್ ಅದರ್ then ಆಲು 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 ಅಂತ ಹೇಳ್ಕೊಂಬಂದಂತ ಲಾಲು ಪ್ರಸಾದ್ ಯಾದವ್ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಲಾಲು ಪ್ರಸಾದ್ ಯಾದವ್ ಅವರು ಏನೋ ಮಾಡ್ಬಿಡ್ತಾರೆ ಅನ್ನುವ ರೀತಿಯಾದಂತ ನಂಬಿಕೆ ನಿಜಕ್ಕೂ ಬಿಹಾರಿ ಜನಗಳಲ್ಲಿ ಇತ್ತು. ಆದ್ರೆ ನೀವು ನೋಡಿರ್ಬೋದು, ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದಂತ Congress and R J D ಏನ್ ಮಾಡ್ತು ಬಿಹಾರಕ್ಕೆ ಅನ್ನುವಂಥದ್ದು.
ಹ್ಮ್
ಸೊ ಬಿಹಾರದಲ್ಲಿ ನಿಜಕ್ಕೂ ಸಹ ಈ ಕ್ಷಣಕ್ಕೂ ನಿರುದ್ಯೋಗ ಸಮಸ್ಯೆ ಎಷ್ಟರ ಮಟ್ಟಿಗೆ ಪ್ರಬಲವಾಗಿದೆ, ಯಾವ ರೀತಿಗೆ ತಾಂಡವವಾಡ್ತಾ ಇದೆ ಅನ್ನುವಂಥದ್ದು, ಬಡತನ ಅನ್ನುವಂಥದ್ದು.
ಇನ್ನೊಂದು ಶಿವು, ನಾವು ಇವ ಈಗ ಜಸ್ಟ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನೂರ ಹನ್ನೊಂದು ಕ್ಷೇತ್ರ ಅಂತ ಅಂದ್ವಿ. ಆದ್ರೆ ಈಗ ನೋಡಿ ಎನ್ ಡಿ ಎ ನೂರ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಎನ್ ಡಿ ಎ ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸ್ತಾ ಇದೆ. ಸೊ ಮೋಸ್ಟ್ಲಿ ಮೋದಿ ಅವರ ಪವರ್, ನಿತೀಶ್ ಕುಮಾರ್ ಅವರ ಪವರ್ ವರ್ಕೌಟ್ ಆಗ್ತಾ ಇದೆ ಅಂತ ಅನ್ಸುತ್ತಲ್ಲ ಇಬ್ರು ಕಾಂಬಿನೇಷನ್ ಅಲ್ಲಿ.
ಎಸ್, ಖಂಡಿತ ಹೌದು.
ಸೊ ಸೀನಿಯರ್ ಅಂದ್ರೆ ನಾವು ನಾವೇನ್ ಅನ್ಕೊಂತೀವಿ, ಏ ಸೀನಿಯರ್ ಸಿಟಿಸನ್, ಏ ಎಪ್ಪತ್ತೆರಡು ವರ್ಷ ಏನು ಏನಿನ್ನ ಆಡಳಿತ ಮಾಡಬಹುದು, ಏನ್ ಮಾಡ್ಬೋದು, ಅರಳು ಮರಳು ಆದಂತಹ ಏಜ್ ಅಂತ ಅನ್ಕೊಬೋದು ಯಂಗ್ಸ್ಟರ್ಸ್ಗಳು. ಬಟ್ ಅಲ್ಲಿ ಇನ್ನೂ ಕೂಡ ಸೀನಿಯರ್ಗಳ ಆಡಳಿತ ಬೇಕು ಅಂತ ಅನ್ಸುತ್ತೆ ಅಲ್ವಾ? ಬಿಹಾರಿಗಳು ಮೋಸ್ಟ್ಲಿ ಅದನ್ನ ಎಕ್ಸ್ಪೆಕ್ಟ್ ಮಾಡಿರಬಹುದು. ಸೊ ಹಾಗಾಗಿ ನೂರ ಇಪ್ಪತ್ತ ಎರಡು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮುನ್ನುಗ್ತಾ ಇದೆ, ಭರ್ಜರಿ ಗೆಲುವನ್ನ ಸಾಧಿಸ್ತಾ ಇದೆ. ನವೆಂಬರ್ ಆರು ಹನ್ನೊಂದು ಹನ್ನೊಂದರಂದು ಎರಡನೇ ಹಂತದಲ್ಲಿ ಚುನಾವಣೆ ನಡೀತು. ಶೇಕಡ ಅರವತ್ತೇಳು ಪಾಯಿಂಟ್ ಹದಿಮೂರರಷ್ಟು ವೋಟಿಂಗ್ ದಾಖಲಾಗಿತ್ತು, ಎಪ್ಪತ್ತೊಂದರಷ್ಟು ಮತದಾನ ಮಾಡಿದ್ರು ಬಿಹಾರದ ಮಹಿಳೆಯರು. ಮೋಸ್ಟ್ಲಿ ಮಹಿಳೆಯರ ವೋಟ್ ಕೂಡ ಇಲ್ಲಿ ಟರ್ನ್ ಆಗಿರ್ಬಹುದಾ ಶಿವು?
ಎಸ್ ಹೌದು ಶಿಲ್ಪಾ.
ಹ್ಮ್
ಅಂಡ್ ವಿಚಾರ ಏನು ಅಂದ್ರೆ, ಈಗ ನಿತೀಶ್ ಕುಮಾರ್ ಅವರು ಎಂಟನೇ ಸಲ ಮುಖ್ಯಮಂತ್ರಿ ಆಗುವಂತಹ ಲಕ್ಷಣಗಳು ಬಹಳ ಚೆನ್ನಾಗಿ ಗೋಚರಿಸ್ತಾ ಇದೆ ಅನ್ನುವಂಥದ್ದು.
ಹ್ಮ್
ಯಾಕಂದ್ರೆ ನಿತೀಶ್ ಕುಮಾರ್ ಅವರಿಗೆ ಸುದೀರ್ಘವಾಗಿರ್ತಕ್ಕಂಥ ರಾಜಕೀಯ ಇತಿಹಾಸ ಇದೆ.
ಹ್ಮ್
ನಾನು ಆಗ್ಲೇ ಹೇಳ್ತಾ ಇದ್ದೆ ಬಿಹಾರದ ನಿರುದ್ಯೋಗ ಸಮಸ್ಯೆಗೆ ಸಂಬಂಧಪಟ್ಟಂತೆ ಅಂತ.
ಹ್ಮ್
ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ಆಡಳಿತವನ್ನ ಸುದೀರ್ಘವಾಗಿ ನಡೆಸಿಕೊಂಡು ಬಂದಂತಹ ಪಕ್ಷಗಳು ಅಂದ್ರೆ ಎರಡು ಸಾವಿರದ ಎರಡು ಸಾವಿರಕ್ಕೂ ಹಿಂದೆ ಹಿಂದೆ ಇದ್ದಂತಹ ಆರ್ ಜೆ ಡಿ ಆಗಿರ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ಎರಡು ಸಾವಿರದ ನಂತರವೇ ನಿತೀಶ್ ಕುಮಾರ್ ಅವರು ರಾಜಕೀಯ ಪಾರುಪತ್ಯವನ್ನ ಮೆರೀಲಿಕ್ಕೆ ಶುರು ಮಾಡಿದ್ರು ಅಂತ.
ಹ್ಮ್ ಹ್ಮ್
ಆದ್ರೆ ಅದಕ್ಕೂ ಮುಂಚಿತವಾಗಿ ಇದ್ದಂತಹ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಪಕ್ಷಗಳು ಎಲ್ಲೋ ಒಂದು ಕಡೆ ಆ ಬಿಹಾರದ ಸಮಸ್ಯೆಯನ್ನ, ಅಲ್ಲಿರ್ತಕ್ಕಂತಹ ಲೋಕಲ್ ಸಮಸ್ಯೆನ ಬಗೆಹರಿಸೋದ್ರಲ್ಲಿ ಎಡವುದು ಎಡವಿದ್ರು ಅನ್ನುವಂಥದ್ದು. ಹಾಗಾಗಿ ಅದರ ಪರಿಣಾಮಗಳನ್ನ ಈ ಕ್ಷಣಕ್ಕೂ ಸಹ ನಾವು ನೋಡ್ತಾ ಇದ್ದೀವಿ ಅಂತ. ಇದೆಲ್ಲದರ ನಡುವೆ ಈಗ ಕಳೆದ ಬಾರಿ ಅಧಿಕಾರದಲ್ಲಿ, ಅಂದ್ರೆ ಲಾಸ್ಟ್ ಇಂದ ಅಧಿಕಾರದಲ್ಲಿ ಇರ್ತಕ್ಕಂಥ ಈಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಎಲ್ಲೋ ಒಂದು ಕಡೆ ಅಲ್ಲಿ ಯುವಕರನ್ನ ಸೆಳೆಯುವ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು, ಉದ್ಯೋಗ ಸೃಷ್ಟಿ ಈಗಷ್ಟೇ ಆಗ್ತಾ ಇದೆ ಅನ್ನುವಂಥದ್ದೊಂದು. ಎರಡನೆಯದು, ಅದು ಆ ರೀತಿಯಾದಂತಹ ವಿಶ್ವಾಸವನ್ನ ಮೂಡಿಸಿದ್ದರ ಪರಿಣಾಮವಾಗಿ ಮತಗಳು ಆ ನಿತೀಶ್ ಕುಮಾರ್ ಅವರ ಕಡೆಗೆ ವಾಲಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಅನ್ನುವಂಥದ್ದು. ಮಗದೊಂದು ಕಡೆ ಈಗ ಈ ಮತಗಳನ್ನ ಒಡೆಯುವ ಕಾರ್ಯ ನೋಡಿ, ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ಪಕ್ಷಗಳು ಬಂದ್ಬಿಡ್ತವೆ, ಒಂದಷ್ಟು ಪಕ್ಷಗಳು ಹುಟ್ಕೊಳ್ತಾವೆ, ಬಹಳ ವಿಶ್ವಾಸವನ್ನ ಮೂಡಿಸಿ ಏನೋ ಮುಂದಿನ ಚುನಾವಣೆಯಲ್ಲಿ ಮ್ಯಾಜಿಕ್ ಮಾಡಿ ಹಾಕ್ಬಿಡ್ತಾರೆ ಅನ್ನುವ ರೀತಿಯಾಗಿ ನಂಬಿಕೆನ ಇಟ್ಕೊಂಡು, ಉದಾಹರಣೆಗೆ ನಮ್ಮ ತಮಿಳುನಾಡಿನ T V K T V K Vijay Kumar Vijay ಅವರ ನಟ ವಿಜಯ್ ಅವರ ಪಕ್ಷ ಈಗ ನೆಕ್ಸ್ಟ್ ಚುನಾವಣೆಯಲ್ಲಿ ನಾವು ನಿಂತ್ಕೊಳ್ತೀವಿ, ವಿಜಯ್ ಅವರೇ ನೆಕ್ಸ್ಟ್ ಫಸ್ಟ್ ಅಟೆಂಪ್ಟ್ ಅಲ್ಲೇ ಫಸ್ಟ್ ಅಟೆಂಪ್ಟ್ ಅಲ್ಲೇ ಸಿ ಎಂ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಸಿ ಎಂ ಆಗ್ತಾರೆ. ಹಾ.
ಒಂದ್ ಕಡೆ ಡಿ ಎಂ ಕೆಗೆ ಮತ್ತೊಂದ್ ಕಡೆ ಎ ಡಿ ಎಂ ಕೆಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಟ್ಟು ಬಿಡ್ತಾರೆ, ಏನೇನೇನೇನೋ ಆಗೋಗ್ಬಿಡುತ್ತೆ ಅನ್ನುವ ನಂಬಿಕೆಯಲ್ಲಿ ಈಗಿದ್ದಾರೆ ಅವರು. ಇದರ ಜೊತೆಗೆ ಗೊತ್ತಿಲ್ಲ, ಇನ್ನೂ ಮೂರ್ನಾಲ್ಕು ತಿಂಗಳಿದೆ, ಅಲ್ಲಿ ಮತ್ತೊಂದಿಷ್ಟು ಸಣ್ಣ ಪುಟ್ಟ ಪಕ್ಷಗಳು ಸಹ ಉದಯಿಸಬಹುದು. ಆಲ್ರೆಡಿ ಈಗಿರ್ತಕ್ಕಂಥ ಸಣ್ಣ ಪುಟ್ಟ ಪಕ್ಷಗಳು ಸಹ ಮ್ಯಾಜಿಕ್ ಮಾಡ್ಬಿಡ್ತೀವಿ ನಾವು, ಏನೇನೋ ಮಾಡ್ಬಿಡ್ತೀವಿ ಅಂತ ಓಡಾ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜೆ ಎಸ್ ಪಿ ಪಕ್ಷವೂ ಸಹ ಅಷ್ಟೇ, ಜನ್ಸುರಾಜ್ ಪಾರ್ಟಿ, ಪ್ರಶಾಂತ್ ಕಿಶೋರ್ ಅವರ ಪಾರ್ಟಿಯು ಸಹ ನಾವು ಕಿಂಗ್ ಮೇ ನಾವು ಆಲ್ಮೋಸ್ಟ್ ಇಡೀ ಬಿಹಾರದ ರಾಜಕೀಯದ ಸೆಂಟರ್ ಆಫ್ ಅಟ್ರಾಕ್ಷನ್ ನಾವು ಆಗ್ತೀವಿ ಅನ್ನುವಂಥದ್ದು, ಮತ್ತು ನಾವು ಬಿಹಾರ ರಾಜಕೀಯ ಬದಲಾವಣೆಗೆ ಪ್ರಮುಖ ಪಾತ್ರವನ್ನು ವಹಿಸ್ತೀವಿ, ಕಿಂಗ್ ಮೇಕರ್ ಆಗ್ತೀವಿ, ಆ ರೀತಿಯಾದಂತಹ ಚರ್ಚೆಗಳನ್ನ ಮಾಡ್ತಾ ಇದ್ದಂತಹ ಪ್ರಶಾಂತ್ ಕಿಶೋರ್ ಅವರು ಎಲ್ಲೋ ಒಂದು ಕಡೆ ಅವರ ವಿಶ್ವಾಸವೇ ಅವರಿಗೆ ಮುಳುವಾಗಿದೆ. ಅಂದ್ರೆ ಓವರ್ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಏನಿದೆ ಅದು ಅವರಿಗೆ ಮುಳುವಾಗಿದೆ.